ನೋಡ್ರಿ ಫ್ರೆಂಡ್ಸ, ನಾ ಇದು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಕಲ್ಲಂಗಡಿ ಪೀಸ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ನೋಡ್ರಿ ಈಗ ನಮ್ದು ಅದು ಈಗ ನೋಡ್ರಿ ರಾತ್ರಿ ಆಗಿತ್ರಿ. ಈಗ ಮಲ್ಕೊಂಡಾರಿ ಎಲ್ಲಾರು, ನಾನು ಮಲ್ಕೊಳಕತ್ತೀನಿ ರೀ. ನೋಡ್ರಿ ನಾನು ಇಲ್ಲಿ ಏನು ಮಾಡಾಕತ್ತೀನಿ, ಅಂಡ ಬುರ್ಜಿ ಮಾಡಾಕತ್ತೀನಿ. ಈಗ 3:30 ಗಂಟೆ ಆಗೈತ್ರಿ. ಈಗ ನಾ ಎದ್ದೀನಿ ರೀ, ಎದ್ದು ಹಿಟ್ಟು ನಾದಿಟ್ಟೀನಿ ರೀ. ಇಷ್ಟು ಹಿಟ್ಟು ನಾದೀನಿ ರೀ. ಈಗ ಅಂಡ ಬುರ್ಜಿ ಮಾಡಾಕತ್ತೀನಿ ರೀ. ಅಂಡ ಬುರ್ಜಿ ಮಾಡಿ ಚಪಾತಿ ಮಾಡ್ತೀನಿ ರೀ ಪಟ ಪಟ ಅಂಥೇಳಿ. ಮಕ್ಕಳೆಲ್ಲ ಹೇಳ್ತಾವ್ರಿ ಈಗ. ಈಗ ಅಂಡ ಬುರ್ಜಿ ರೆಡಿ ಆಗೈತ್ರಿ. ಈಗ ಚಪಾತಿ ಮಾಡ್ತೀನಿ ರೀ. ಈಗ ಚಪಾತಿ ಮಾಡಿದ್ರಿ, ಎಷ್ಟು ಚಪಾತಿ ಮಾಡಿದೆ ನೋಡಿರಿ. ಈಗ ಸೈರಿ ಉಪವಾಸ ಹಿಡಿಯಾಕ ಈಗ ತಯಾರು ನಡೆದೈತ್ರಿ. ಈಗ ಮೊದಲು ಸ್ವಲ್ಪ ಒಂದೊಂದು ಚಪಾತಿ ತಿಂತೇವೆ ರೀ. ಚಪಾತಿ ತಿಂದು ಆಮೇಲೆ ಚಹಾ ಕುಡಿತೇವೆ ರೀ. ನೋಡಿರಿ ನಾವು ಸರಿ ಸೈರಿ ಇದು ಉಪವಾಸ ರೀ ಹಿಡ್ದೇವ್ರಿ. ಈಗ ಚಹಾ ಕುಡ್ದೇವ್ರಿ. ಸೈಬ್ ಯಾಕೆ ಈಗ ಎದ್ದು ಬಂದೆ ಅಲ್ಲೋ? ಈಗ ನೋಡ್ರಿ ನಿನ್ನೆ ನಾ ಬರ್ಷನ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ರೀ. ಅದು ಹೊಸ ಬರ್ಷನ್ ತೊಗೊಂಬಂದಿದ್ದೇವಲ್ರಿ, ಅದು ಲೀಕೇಜ್ ಆಗಾಕತ್ತೈತ್ರಿ. ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ. ಇವತ್ತು ನೋಡ್ಬೇಕು ರೀ, ಒಯ್ಬೇಕು ಏನು ಗೊತ್ತಿಲ್ಲ. ಕ್ಲೀನರ್ ಮಾಡಿ ಇಟ್ಟೀನಿ. ಏನಾಯ್ತು ಸೋಯಬ? ಈಗ ಎದ್ದು ಬಂದು ಕೂತಾನ ನೋಡ್ರಿ ಅವ.
ಅಮ್ಮಿ ಕಾರ್ಡ್.
ಕಾರ್ಡ
ಹಾಂ, ರೋಜೆ.
ಎಲ್ಲಿ ತೊಗೊಂಬಂದೆ?
ನಂಗೆ ಗೆಳತಿ ಕೊಟ್ಟ.
ನೋಡ್ರಿ ಎಲ್ಲಾರು ರೆಡಿಯಾಗಿ ನಿಂತಾರಿ ಅವ್ರು ಈಗ ನಮಾಜ್ ಮಾಡಾಕ. ಸೋಯಬ, ನಿಮ್ಮ ಮಮ್ಮಿ ರೋಜಾ ಅದಾಳ ಇಲ್ಲ? ಅದಾಳ. ಈಗ ಬರ್ರಿ ಹೊರಗೆ ಹೋಗಮ್ರಿ. ಸರಿ, ಹೊರಗಿನ ಕ್ಲೈಮೇಟ್ ನೋಡ್ರಿ ಹ್ಯಾಂಗೈತಿ, ಎಷ್ಟ್ ತಂಪು ಅನ್ಸಾಕತ್ತೈತಿ. ಅಲ್ಲಿ ಹೋಗಮನ್ ರೋಡಿಗೆ ಹೋಗಿ ಬರಮ್ಮ.
ನಮಾಜ್ ಮಾಡಿ.
ಅದು ಇನ್ನೂ ಆಗಿಲ್ಲಲ್ಲ. ಹ್ಞೂ ಬಾ ಹೋಗಮ್. ನೋಡ್ರಿ ಇವ್ರು ಹ್ಯಾಂಗೆ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ರೋಡಿಗೆ ಬಂದು ಈಗ ವಾಕ್ ಮಾಡಾಕತ್ತಾರಿ. ಇದು ನೋಡ್ರಿ ಗೋಲ್ ಗುಂಬಜ್ ನೋಡ್ರಿ, ಅದು ಎಷ್ಟು ಖಾಲಿ ಖಾಲಿ ಐತಿ ನೋಡ್ರಿ. ಏ ಸೋಯೇಬ್, ಸೋಯೇಬ್ ಬಾಯ್ ಕಡಿ.
ಅಮ್ಮಿ ರೋಡ್ ಖಾಲಿನೇ ಐತಿ.
ಇದು ನೋಡ್ರಿ, ಇದು ಗಾಂಧಿ ಚೌಕ್ ರೋಡ್ ರೀ ಇದು. ನೋಡ್ರಿ ನಮ್ಮ ಅಕ್ಕನ ಮಗ ಹೆಂಗೆ ಮಾಡಾಕತ್ತಾನ. ಏ ಅಮ್ಮು, ನಾವು ನೋಡ್ರಿ ಎಲ್ಲಿ ಬಂದು ನಿಂತೀವಿ, ರೋಡಿಗೆ ಬಂದು ನಿಂತೀವಿ ನೋಡ್ರಿ ಈಗ ಸೈರಿ ಮಾಡಿ. ಈಗ ನಾವು ರೋಡಿಗೆ ಹೋಗಿ ನಿಂತಿದ್ದೀವಿ ಸ್ವಲ್ಪ. ಎಷ್ಟು ಚಲೋ ಅನ್ಸಾಕತ್ತೈತ್ರಿ ಅಂದ್ರೆ ಗಾಡಿ ಜಾಸ್ತಿ ಇದ್ದಿದ್ದಿಲ್ಲ ರೀ. ಹೋಗಿ ನಿಂತೀವಿ. ಮತ್ತೆ ಇಲ್ಲಿ ನೋಡ್ರಿ ಮನೆ ಬಂದು ಬಂದು ಕೂತೀವಿ ರೀ. ಇಲ್ಲಿ ಸಾಹೇಬ ಅದು ಎಲ್ಲರೂ ಬಂದು ಕೂತಾರೆ. ಅಮ್ಮು, ಖುಷಿ.
Hi friend.
ಈಗ ನಾವು ಯಾರ್ಯಾರು ರೋಜಾ ಇದೀವಿ ಅಂತ, ನಮ್ಮ ಮನ್ಯಾಗ ಯಾರ್ಯಾರು ರೋಜಾ ಅದಾರ ಅಂತೇಳಿ ಬಂದು ನಿಮ್ಗೆ ಹೇಳ್ತೀನಿ ರೀ.
ಕಾಣಿಸಕತ್ತಿಲ್ಲ, ಕಾಣಿಸ್ತ.
ಈಗ ಆಮೇಲೆ ಹೇಳ್ತೀನಿ ರೀ. ಇವಾನು ಅದಾನೇನಿಲ್ಲ ಗೊತ್ತಿಲ್ಲ ರೀ ನಾ.
ಅದೇನಿಲ್ಲ, ಅದೇನಿಲ್ಲ.
ಎಷ್ಟು ಚಲೋ ಅನ್ಸಾಕತ್ತೈತ್ರಿ ಮುಂಜಾನೆ ಎದ್ದು ತಂಪು ಗಾಳಿಗೆ ಮಸ್ತ್ ಅನ್ಸಾಕತ್ತೈತಿ ನೋಡ್ರಿ.
ಅದೇ.
ನೋಡ್ರಿ ಫ್ರೆಂಡ್ಸ, ಈಗ ನಾನು ಸ್ಕೂಲಿಂದ ಬಂದೆ ರೀ. ನನ್ನ ಮುಖ ನೋಡ್ಬೋದು ರೀ. ಹೋಗೋ ಟೈಮ್ ರೀ, ಹೋಗೋ ಟೈಮ್ಗ ಅಂದ್ರೆ ಖುಷಿ ಖುಷಿಯಾಗಿ ಹೋಗಿದ್ದೆ ರೀ ಎಲ್ಲ. ಈಗ ಸ್ವಲ್ಪ ನನ್ನ ಮುಖ ನೋಡ್ರಿ, ಈಕಿನ ಮುಖ ನೋಡ್ರಿ, ಈಕಿನ ಮುಖ ರೀ ಕೂದಲು ಹ್ಯಾಂಗೆ ಮಾಡ್ಕೊಂಡ ನೋಡ್ರಿ ಫ್ರೆಂಡ್ಸ. ಮತ್ತು ಇವತ್ತು ನಮ್ಮ ಮನೆಯಲ್ಲಿ ಯಾರ್ಯಾರು ರೋಜಾ ಅದಾರಂದ್ರೆ ನಾನು ನಿಮ್ಗೆ ಡ್ರೆಸ್ ಚೇಂಜ್ ಮಾಡಿ ಹೇಳ್ತೀನಿ ರೀ. ಬನ್ನಿ ನೋಡ್ರಿ ಫ್ರೆಂಡ್ಸ, ನಾ ಇದು ಇಫ್ತಾರಿಗೆ ಬೇಕಾಗಿರೋ ನೋಡ್ರಿ ಫ್ರೂಟ್ಸ್ ರೀ. ಈಗ ಹೋಗಿ ನಾನು ಮತ್ತು ಆಲಿಯಾ ತೊಗೊಂಡು ಬಂದೆ ನೋಡ್ರಿ. ಇಲ್ಲಿ ಮಮ್ಮಿನಿ ದ್ರಾಕ್ಷಿ ಇಲ್ಲೇ ತೊಗೊಂಡು ಏನು ಮನೆ ಬಲ್ಲಿ ಬಂದಿದ್ದಲ್ಲ.
ಹಾಂ, ಮನೆ ಬಲ್ಲಿ ಬಂದಿದ್ವಿ ಇಲ್ಲಿ.
ಮತ್ತು ಇದು ನೋಡ್ರಿ, ಇದು ಕಸ್ಟರ್ಡ್ ಪೌಡರ್ ತಂದೀನಿ ನೋಡ್ರಿ. ಇದೊಂದು ಕಸ್ಟರ್ಡ್ ಪೌಡರ್ ರೀ. ಮತ್ತು ರೀ ಕಲ್ಲಂಗಡಿ ತೊಗೊಂಡು ಬಂದೀನಿ ರೀ. ಮತ್ತು ಬಾಳೆಹಣ್ಣು ರೀ. ಮತ್ತು ಮೇನ್ ಪಾಯಿಂಟ್ ನೋಡ್ರಿ, ಮೇನ್ ಇದು ಅಂದರೆ ಖಜೂರಿ ನೋಡ್ರಿ, ಅರ್ಧ ಕಿಲೋ ರೀ ನೋಡ್ರಿ. ಇಷ್ಟು ತಗೊಂಡು ಬಂದೀನಿ ರೀ. ಈಗೆಲ್ಲ ರೆಡಿ ಮಾಡ್ಬೇಕ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ಇಫ್ತಾರಿ ಒಳಗೆ ತಿನ್ನಾಕ್ರಿ ಕಲ್ಲಂಗಡಿ ಪೀಸ್ ಮಾಡಾಕತ್ತಾಳ ನೋಡ್ರಿ. ಎಷ್ಟು ಕೆಂಪಾಗಿ ಬಂದ ನೋಡ್ರಿ ಅದು.
ಭಾಳ ರೆಡ್ ಅದಾವ್ರಿ,
ಇಲ್ಲಿ ಮತ್ತೆ ಬಾಳೆಕಾಯಿನೂ ಐತ್ರಿ. ಅದು ಬಿ ಕಟ್, ಅದು ಕಟ್ ಮಾಡ್ಬೇಕಕ್ಕ ಹಂಗೆ ನೀನು
ಬೇಡ.
ಕಟ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಕಲ್ಲಂಗಡಿ ಪೀಸ್ನ ಕಟ್ ಮಾಡ್ಕೊಂಡಿಟ್ಟಿನಿ ನೋಡ್ರಿ. ಈಗ ನಾನು ಸ್ವಲ್ಪ ಕಸ್ಟರ್ಡ್ ಏನಂದರೆ ಅದು ಸ್ವೀಟ್ ಮಾಡ್ತೀನಿ ರೀ ಫ್ರೂಟದ್ದು ರೀ. ಬನ್ನಿ ಫ್ರೆಂಡ್ಸ್, ಅದು ಹ್ಯಾಂಗೆ ಮಾಡೋಣ ಅಂತ ನೋಡೋಣ. ಈಗ ಇದಕ್ಕೆ ಫ್ರಿಜ್ ಒಳಗೆ ಇಟ್ಬಿಡೋಣ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಸ್ವಲ್ಪ ಇಲ್ಲಿ ಹಾಲು ಬಿಸಿ ಇಟ್ಟೀನಿ ರೀ. ಇಲ್ಲಿ ಸ್ವಲ್ಪ ಬೇರೆದು ಹಾಲು ತೊಗೊಂಡೇನಿ ರೀ. ಈಗ ಇದು ಹಾಲು ಬಿಸಿ ಆಗಲಿ ರೀ. ಆಮೇಲೆ ಇದ್ರೊಳಗೆ ಸ್ವಲ್ಪ ಕಸ್ಟರ್ಡ್ ಪೌಡರ್ ಸೇರಿಸ್ಕೊಳ್ಳೋಣ ರೀ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ನನ್ನ ಮಕ್ಳು ಏನು ಮಾಡಾಕತ್ತಾರ ಅಂತಂದ್ರೆ ಕಸ್ಟರ್ಡ್ ಜ್ಯೂಸ್ ಮಾಡಾಕ ಎಲ್ಲ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ಕೊಳಕತ್ತಾರ ರೀ. ಫ್ರೂಟ್ಸ್ ಅಂದ್ರೆ ಇಷ್ಟೇ ಫ್ರೂಟ್ಸ್ ಅದಾವ್ರಿ, ಏನು ಜಾಸ್ತಿ ಏನು ತೊಗೊಂಡಿಲ್ಲ ರೀ. ಮಾರ್ಕೆಟ್ಗೆ ಹೋಗಿಲ್ಲ ರೀ, ಇಲ್ಲೇ ಮನೆ ಮುಂದೆ ಬಂದಿದ್ದೆ ತೊಗೊಂಡು ಮಾಡಾಕತ್ತೀವಿ ರೀ. ಮಾರ್ಕೆಟ್ಗೆ ಹೋಗೋದು ಆಗಿಲ್ಲ ರೀ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟಾಳ್ರಿ ಈಕಿನೇ
ಹಾಲು ಕಸ್ಟರ್ಡ್
ಈಗ ನೋಡ್ರಿ ಕಸ್ಟರ್ಡ್ ಪೌಡರ್ ಅದ್ರೊಳಗೆ ಹಾಕಾಕತ್ತಾಳ್ರಿ ನಮ್ಮ ಅಮ್ಮ. ಫಸ್ಟ್ ಹಾಲಿನಲ್ಲಿ ಮಿಕ್ಸ್ ಮಾಡ್ಕೋತೇನ?
ಗಂಟು ಗಂಟು ಆತಾವ.
ಹಾಂ, ಮಾಡ್ಕೊಂಡು ಇದು ಸಕ್ಕರೆ ಹಾಕಾಕತ್ತೀನಿ ನಾನು ಇಷ್ಟೇ ಹಾಕು.
ಸಕ್ರೆ
ಕಿಚನ್ ರೂಮ್ ಭಾಳ ಸಣ್ಣ ಐತ್ರಿ ಇಲ್ಲಿ, ಇಬ್ಬರು ಮಕ್ಕಳು ನಿಂತ್ರ ಕಿಚನೇ ತುಂಬತೈತ್ರಿ.
ಗಂಟು ಆಲಾರ್ದಂಗೆ ಈ ಥರ ಮ್ಯಾಶ್ ಮಾಡ್ಬೇಕ್ರಿ ಕಸ್ಟರ್ಡ್ ಪೌಡರ್ನ, ಇಲ್ಲಿಕಂದ್ರೆ ಗಂಟು ಗಂಟು ಆತೈತಿ. ಸ್ವಲ್ಪ ಹಾಲು ತೊಗೊಂಡು ಒಂದು ಕಪ್ನಾಗ ಒಂದು ಬಟ್ಟಲ್ನಾಗ ತೊಗೊಂಡ್ರಿ ಮಿಕ್ಸ್ ಮಾಡ್ಬೇಕ್ರಿ ಈ ಥರ. ಮಿಕ್ಸ್ ಆಗಿತ್ತು ಎಲ್ಲ. ಈಗ ಹಾಲಿನಲ್ಲಿ ಕಸ್ಟರ್ಡ್ ಪೌಡರ್ ಹಾಕಕತ್ತಾಳ್ರಿ ನಮ್ಮಮ್ಮ.
ತಿರ್ಗ ಸ್ವಾಮಿ.
ನೋಡ್ರಿ. ವಾವ್. ಈಗ ನೋಡ್ರಿ ಫ್ರೂಟ್ಸ್ ಎಲ್ಲ.
ಮೂರೇ ಫ್ರೂಟ್ಸ್.
ಮೂರೇ ಫ್ರೂಟ್ಸ್ ರೀ ಫ್ರೆಂಡ್ಸ. ಇನ್ನು ಆ್ಯಪಲ್ ಇಲ್ಲ ಮತ್ತು ಏನಿಲ್ಲ, ದಾಳಿಂಬ್ರಿ ಹಣ್ಣು ಇಲ್ಲ, ಏನೂ ಇಲ್ಲ ರೀ.
ದಾಳಂಬ್ರಿ ಹಣ್ಣು.
ಎಲ್ಲ ರೀ ನಾಳೆ ಬಜಾರ್ಗೆ ಹೋದ್ರೆ ತೊಗೊಂಬರ್ತೀವಿ ರೀ. ಎಷ್ಟ್ರದಾಗೆ ಮಾಡ್ಕೊಂಡು ಇದ್ದಷ್ಟ್ರದಾಗೆ ಮಾಡ್ಕೊಂಡು
ತಿನ್ಬೇಕ್ರಿ.
ತಿನ್ಬೇಕ್ರಿ. ಮತ್ತೇನು ಎಲ್ಲನೇ ಬೇಕಂತಂದ್ರೆ ಆಗಲ್ಲ ರೀ.
ವಾ ಮಮ್ಮಿ, ಅದು ಇದು ನೋಡ್ರಿ ಮಮ್ಮಿ, ಕಲ್ಲಂಗಡಿ ಹ್ಯಾಂಗ ಅನ್ಸತ್ತದ ಇದ್ರೊಳಗೆ.
ಕಲ್ಲಂಗಡಿ ಭಾಳ ಸೂಪರ್ ಇತ್ತು, ಚಂದ ಐತೆ ನೋಡು.
ಭಾಳ ರೆಡ್ ಐತ್ ಮಮ್ಮಿ.
ಹಾಂ, ರೆಡ್ ಐತಿ.
ನೋಡ್ರಿ, ಇದಕ್ಕೆ ಫ್ರಿಜ್ ಒಳಗೆ ಇಟ್ಬಿಡೋಣ್ರಿ ನಾವು. ತಣ್ಣಗಾಕ್ರಿ ನೋಡ್ರಿ.
ಬಡವ್ರ ಮನ್ಯಾಗ ಇದ್ದಷ್ಟ್ರದಾಗ ಮಾಡ್ಕೊಂಡು ತಿಂತಾರೆ, ಶ್ರೀಮಂತರ ಮನ್ಯಾಗ ಎಲ್ಲ ಹಾಕಿ ಮಾಡ್ತಾರೆ.
ದಾಳಂಬ್ರಿ ಇನ್ನ ಕಡಿಮೆ ಬಿದ್ದ ಮಮ್ಮಿ, ಆಪಲ್.
ಇರ್ಲಿ ತಗೋ, ನಾಳೆ ಹೋದ್ರೆ ತೊಗೊಂಬರೋಣ.
ಇಷ್ಟೇ.
ಎಷ್ಟು ಇರ್ತದೆ ಅಷ್ಟು.
ಅದು ನೀವು ಮಾಡ್ಬೋದ್ರಿ ಫ್ರೆಂಡ್ಸ್, ನಿಮ್ ಇಷ್ಟ ಇರ್ತದ್ರಿ. ಯಾವ ಫ್ರೂಟ್ಸ್ ಆದ್ರೂ ಇದ್ರೊಳಗೆ ಸೇರ್ಸ್ಕೋಬಹುದ್ರಿ.
ಇದು ಹಾಕಿಲ್ಲ ಸಬ್ಜಿ ಬೀಜ?
ಸಬ್ಜಿ ಬೀಜ ಹಾಕ್ತೀನಲ್ಲ ಈಗ 10 ಇದು 5 ನಿಮಿಷ ಒಳಗೆ ಇದಾಗ್ತದ ಮಮ್ಮಿ.
ಇದು ನೆನೆ ಹಾಕಿಲ್ಲ. ರೂಹ್ ಅಫ್ಜಾನು ತೊಗೊಂಬರ್ಬೇಕು.
ಹಾಂ
ಹೋದ ವರ್ಷ ರೀ ಫ್ರೆಂಡ್ಸ್ ಎಷ್ಟು ದೊಡ್ಡ ಬಾಟ್ಲಿ ತೊಗೊಂಬಂದೀವಿ ರೀ, ಅದು ಯೂಸ್ ಜಾಸ್ತಿನೇ ಯೂಸ್ ಮಾಡಿಲ್ಲ ರೀ. ಇಟ್ಟು ಫ್ರಿಜ್ನಾಗ ಇಟ್ಟು ಇಟ್ಟು ಏನು ಸಬ್ಜಿ ಬೀಜ ಇಲ್ಲಿ ಅಲ್ಲದ ನೋಡಲ್ಲಿ ನೆನೆ.
ಮಮ್ಮಿ, ಎಲ್ಲೈತಿ ಸಬ್ಜಿ ಬೀಜ? ಇಲ್ಲ ಇಲ್ಲ, ಇಲ್ಲಿ ಐತಿ ಮಮ್ಮಿ ಅದು. ಇದ್ರೊಳಗೆ ಹಾಕ್ರಿ ಮಮ್ಮಿ.
ನೋಡಿರಿ ಫ್ರೆಂಡ್ಸ, ಈಗ ರೋಜೆ ಬಿಡೋ ಟೈಮ್ ಆಗೈತ್ರಿ. ಈಗ ಇಫ್ತಾರಿ ಮಾಡಕ್ಕೆ ಕೂತೀವ್ರಿ ನೋಡ್ರಿ. ಇಲ್ಲಿ
ಅಲ್ಲ ಮನೆ.
ಅಲ್ಲೇನೋ ಬಂದೇಳ್ರಿ. ಈಗ ಉಪವಾಸ ಬಿಡಾಕ ಕೂತೀವ್ರಿ ನಾವು. ಬರ್ರಿ, ಈಗ ಉಪವಾಸ ಬಿಡೋ ಟೈಮ್ ಆಗೈತ್ರಿ, ಉಪವಾಸ ಬಿಡಮ್ರಿ. ಎಲ್ಲರೂ ಖುಷಿ ಖುಷಿ ಆಗ್ಯಾರಿ. ರೋಜಾ ಅಂತ ಚಲೋ ಐತ್ರಿ ಉಪವಾಸ, ಏನೂ ಅಷ್ಟೇನು ಕಷ್ಟ ಆಗಿಲ್ರಿ, ಚಲೋ ಹೋಗೈತ್ರಿ. ನಿನ್ನೆ ಇದ್ದಿದ್ದಿಲ್ರಿ ನಾನು, ಇವತ್ತು ಇದ್ದೀನಿ ರೀ.
ಬನ್ನಿ ಫ್ರೆಂಡ್ಸ್, ಉಪವಾಸ ಬಿಡೋಣ.
ಫ್ರೆಂಡ್ಸ್, ನಾವು ಮತ್ತು ನನ್ನ ಮಕ್ಕಳು ರೋಜಾ ಅದ ಇವತ್ತು ನಾವು ರೋಜಾ ಇದ್ದೀವಿ ರೀ. ಉಪವಾಸ ಬಿಡಾಕ ಕೂತೀವ್ರಿ ನಾವು. ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಯಾವ ಥರ ಕೂತೀವಿ ಅಂಥೇಳಿ ನೋಡಿರಿ ಫ್ರೆಂಡ್ಸ.
ಈಗ ಇನ್ನ ಅಲ್ಲಿ ಅಜ ಆಗ್ತಿತ್ತಲ್ರಿ, ಅದು ಅಜ ಆಗನ ರೋಜಾ ಬಿಡ್ತೀವಿ ನಾವು. ಇದು ಜ್ಯೂಸ ಖುಷಿ ಮಾಡ್ಯಾಳ್ರಿ. ಅಮ್ಮ ಮಾಡಿದ ಜ್ಯೂಸ್ ಎಲ್ಲೈತಿನ?
ಅಲ್ಲಿ ಇನ್ನ ಇದು ಕೋಲ್ಡ್ ಆಗಿಲ್ಲ ಮಮ್ಮಿ.
ತಗೊಂಡ್ ಬಾ ಅದನ್ನು.
ಕೋಲ್ಡ್ ಆಗಿಲ್ಲ.
ಕೋಲ್ಡ್ ಆಗಿಲ್ಲ ನೋಡಿ, ತಗೊಂಬ ಸ್ವಲ್ಪ.
ಮಮ್ಮಿ, ಏನಾದ್ರು ಸಬ್ಜಿ ಬೀಜ ಹಾಕಿ.
ಸಬ್ಜಿ ಬೀಜ ತಗೊಂಡ್ ಬಾ ಅಲ್ಲಿ, ಸಬ್ಜಿ ಬೀಜ.
ಸಬ್ಜಿ ಬೀಜ ತಗೊಂಡ್ ಬಾ.
ಇನ್ನ ಕೋಲ್ಡ್ ಆಗಿಲ್ಲ ಮಮ್ಮಿ.
ಸ್ವಲ್ಪನೂ ಆಗಿಲ್ಲ.
ಸ್ವಲ್ಪ ಆಗಿಲ್ಲ.
ಇರ್ಲಿ ಬಿಡಿ, ಆಮೇಲೆ ಕೂಡ ಆಗುತ್ತೆ. ಬೇಕು. ಮುಖ ನೀರು ಅದಿರಾಗ ಏನೋ ಬಿದ್ದಂಗೆ ಕಾಣ್ತದೆ.
ಖುಷಿ ಫೆಕ್ಕ ಕುದಿತಾರಪ್ಪ.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್.
ಅಲ್ಲಾಹುಮ್ಮ ಇನ್ನಿ ಲಕಾಸಂತು ವ ಬಿಕಾಮಂತು ವಾಲೈಕ ತವಕ್ಕಲ್ತು ವಾಲಾ ರಿಸ್ಕಿ ಅಫ್ತರ್ತು ಅತಕಬ್ಬಲ್ ಮಿನ್ನಿ.
ಅಲ್ಲಾಹುಮ್ಮ ಇನ್ನಿ ಲಕಾಸಂತು ವ ಬಿಕಾಮಂತು ವಾಲೈಕ ತವಕ್ಕಲ್ತು ವಾಲಾ ರಿಸ್ಕಿ ಅಫ್ತರ್ತು ಅತಕಬ್ಬಲ್ ಮಿನ್ನಿ.
ನೋಡ್ರಿ, ಈಗ ನಮ್ದು ಅದು ಸಬ್ಜಿ ಬೀಜ ಆಗಳೇ ಹಾಕಿದ್ದಿಲ್ಲಲ್ರಿ ಕಸ್ಟರ್ಡ್ ಮಿಲ್ಕ್ನಾಗ ರೀ, ಕಸ್ಟರ್ಡ್ ಮಿಲ್ಕ್ ಜ್ಯೂಸ್.
ರೆಡಿ ಆಗೈತ್ರಿ.
ವಾವ್, ಸೂಪರ್ ಆಗಿ ಬಂತು.
ಒಟ್ಟು ಹಾಕ್ಲಿ ಮಮ್ಮಿ ಸಬ್ಜಿ ಬೀಜ?
ಸ್ವಲ್ಪ ಇಡು.
ಇಡ್ಲಿ.
ಬಿಡು, ಫ್ರಿಜ್ನಾಗ ಇಡಲ್ಲ ಬಿಡು, ಸಾಕಷ್ಟೇ. ನೋಡ್ರಿ ಇಲ್ಲಿ ಮಸ್ತ್ ಆಗೈತ್ರಿ.
ಈಗ ಸರ್ವ್ ಮಾಡೋಣ್ರಿ ಇದಕ್ಕೆ ರೀ. ಎಷ್ಟು ಗಟ್ಟಿ ಆಗೈತೆ ನೋಡ್ರಿ ಹಾಲು ರೀ ಸರ್. ಹಾಲು ಎಷ್ಟು ಗಟ್ಟಿ ಆಗೈತೆ ನೋಡ್ರಿ. ಸರ್ವ್ ಮಾಡೋಣ್ರಿ.
ಲೇ, ಈಗ ನೋಡ್ರಿ, ಅಕ್ಕ ಸರ್ವ್ ಮಾಡಕತ್ತಾಳ ನೋಡ್ರಿ ಜ್ಯೂಸ್.
ತಗೊಂಡ್ ಬಾ. ನೋಡ್ರಿ, ಈಗ ರೆಡಿ ಆಗಿತ್ತು ನೋಡ್ರಿ.
ಎಷ್ಟು ಟೇಸ್ಟಿ ಆಗಿ ನೋಡ್ರಿ ಇದು.
ವಾವ್, ಟೇಸ್ಟ್ ಮಾಡಲಿ ಮಮ್ಮಿ?
ಮಾಡಲ್ಲ.
ಸೂಪರ್ ಆಗೈತಿ.
ಸೂಪರ್ ಆಗೈತಿ.
ಟೇಸ್ಟ್ ಸೂಪರ್ ಐತಿ.
ನನಗೆ ಕೊಟ್ಬಿಡು, ನಾ ಗ್ಲಾಸ್ ಎಲ್ಲ ಕುಡಿದು ಬಿಡ್ತೀನಿ.
ಅಲ್ಲ, ನಾನೇ ಕುಡಿತೀನಿ.
ಅದು ಉಳ್ಕಿದೆಲ್ಲ ನೀವು ಕುಡೀರಿ.
ಅಯ್ಯೋ, ಉಳ್ಕಿದ್ ಭಾಳ ಐತಿದೆ.
ಹೆಂಗಾಗೈತಿ?
ಸೂಪರ್ ಐತಿ ಮಮ್ಮಿ.
ನಾ ಟೆಸ್ಟ್ ಮಾಡ್ತೀನಿ ತಮ್ಮ.
ನಾನೇ ಕುಡಿತೀನಿ ಒಂದ್ ಗ್ಲಾಸ್ ಪೂರಾ.
ಕುಡಿ ಕುಡಿ.
ಇಲ್ಲಿನೂ ಸರ್ವ್ ಮಾಡತ್ತಾರ ನೋಡ್, ಇಲ್ಲಿ ಹಾಕೋರಿ. ಅಮ್ಮಿ ಇಲ್ಲಿ.
ಈಗ ನೋಡ್ರಿ ರಾತ್ರಿ ಆಗಿತ್ರಿ, ಈಗ ಮಲ್ಕೊಂಡಾರಿ ಎಲ್ಲರೂ, ನಾನು ಮಲ್ಕೊಳಕತ್ತೀನಿ ರೀ. ಈಗ ರೋಜೆ ಸೈರಿ ಐತ್ರಿ, ರೋಜೆ ಐತ್ರಿ, ರೋಜೆ ಬಿಟ್ಟಿದ್ದೇವ್ರಿ, ಊಟ ಮಾಡಿದೇವ್ರಿ. ಊಟ ಏನು ಮಾಡಿದ್ವಿ ಅಂತ ತೋರಿಸಿಲ್ಲ ನಿಮ್ಗೆ ರೀ. ಈಗ ನೋಡ್ರಿ ಎಲ್ಲರೂ ಮಲ್ಕೊಂಡಾರಿ. ಈಗ ಮತ್ತೆ ಮುಂಜಾನೆ ಏಳ್ಬೇಕ್ರಿ. ಎದ್ದು ಮತ್ತು ಇವತ್ತು ನಮ್ಮ ಮನ್ಯಾಗ ಯಾರ್ಯಾರು ರೋಜಾ ಇದ್ರ ಅಂಥೇಳಿ ಅಂತಂದ್ರೆ ನಾನು ಇದ್ದೆ ರೀ, ಮತ್ತು ನನ್ನ ಮಕ್ಕಳು ಇದ್ರಿ, ಖುಷಿ, ಆಲಿಯಾ ಮತ್ತು ಅಮ್ಮನೂ ರೋಜೆ ಇದ್ದಾಳ್ರಿ. ಇವತ್ತು ಅಷ್ಟು ಮಂದಿ ರೋಜಾ ಮಾಡಿದ್ದೇವೆ ರೀ. ನಮ್ಮ ಮನ್ಯಾನವ್ರು ರೋಜಾ ಇದ್ದಿದ್ದಿಲ್ಲ ರೀ, ಯಾಕಂದ್ರೆ ಅವ್ರು ಬಿಸ್ಲಾಗ ಕೆಲಸ ಮಾಡ್ತಾರಲ್ರಿ, ಹೊರಗೆ ಹೋಗಿ ಮೆಕ್ಯಾನಿಕ್ ಅದಾರ ಮೊದಲೇ, ಹಂಗಂಥೇಳಿ ಅವರು ರೋಜೆ ಇದ್ದಿದ್ದಿಲ್ಲ ರೀ. ನಾವೇ ಎಷ್ಟು ಮಂದಿ ರೋಜೆ ಇದ್ದೀವಿ ನೋಡ್ರಿ. ಮತ್ತು ನೋಡಮ್ರಿ ಮುಂಜಾನೆ ಯಾರ್ಯಾರು ಇರ್ತಾರೋ ಯಾರ್ಯಾರು ಇಲ್ಲ ನೋಡ್ಬೇಕು ನೋಡ್ರಿ. ಈಕಿ ಖುಷಿ ಇರ್ತೀನಿ ಅಂದಾಳ್ರಿ, ನಾ ನೋಡ್ಬೇಕ್ರಿ ಆಕಿ ಏನು ಮಾಡ್ತಾಳ್ರಿ, ಇರ್ತಾಳೋ ಏನಿಲ್ಲೋ ನೋಡ್ಬೇಕ್ರಿ. ಅಮ್ಮು ಇರ್ತೀನಿ ಅಂತ ಅಂದಾಳ್ರಿ ಆಕಿನ, ಯಾಕಂದ್ರೆ ಅವ್ರ ಎಕ್ಸಾಮ ಇಲ್ಲಂತ್ರಿ ನಾಳೆ ಅವ್ರ ಎಕ್ಸಾಮ, ಆಕಿ ಇರ್ತೀನಿ ಅಂತ ಅಂದಾಳ್ರಿ ರೋಜಾ, ನೋಡ್ಬೇಕ್ರಿ. ನಾಳೆ ಇರ್ತೀನಿ ರೀ, ನನಗರೆ ಇನ್ನೂ ಇವತ್ತು ರೋಜೇನೂ ಹತ್ತಿಲ್ಲ, ಏನೂ ಹತ್ತಿಲ್ಲ ರೀ. ಹ್ಯಾಂಗೆ ಹೋಯ್ತು ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ ನನಗೆ ರೀ. ನಾಳೆನೂ ನಾನು ರೋಜೆ ಮಾಡ್ತೀನಿ ರೀ. ಅನ್ಕೊಂಡಾರಿ ಈಗ ಬರೀ ನಾನು ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಮುಂದಿನ ನೆಕ್ಸ್ಟ್ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ. Bye friends, good night, take care.